ಬುದ್ಧಿ ಪನರೆ ಬಾರಿ ಸುಲಭ ಮಾರೆ.
ಮಲ್ಪು ಬೇಲೆಡು ನಂಕ್ ಭಕ್ತಿ ವಿಶ್ವಾಸ ಇತ್ತಂಡ ವಾ ವಾಸನೆಲ ನಮ್ಮ ಮೂಂಕುಗು ತಾಗುಜಿ.
ಅವಂದು ದೇವರಿಗೆ ಸರಿಯಾನ ಪಾತೆರ.
ದೇವರು ದೇವರು.
ಶ್ರೀಮದ್ ವೆಂಕಟರಮಣ ಗೋವಿಂದ ಗೋವಿಂದ. ವೆಂಕಟರಮಣ ಕೈ ಚಾಯಿ ಹೋಗಿ ಹೇಳ್ರೆ. ಯಾನು ಬೆಂಪಿನಿ ಆಯ ತಿನ್ಪಿನಿ ಈತು ಸಬುರಲ್ಲೇ ಇನಾರ ಈತು ಬೋಡು ಹೋಗಿ ಹೇಳ್ರೆ ಚಾಯಿ.
ಅರ್ಥ ಕಷ್ಟನ್ ವರ್ಷಕ್ಕೆ ಮಾರೆ.
ಮೂಂಕು ಮುಟ್ಟ ಕೋಪ ಉಂಡು.
ಇಂಚ ಬೇಪಿ ಏರಂಡ ಗರವಾರಂದ ಕೊಲ್ಲುಂಡ.
ಜೋಕಡ ಉಂಡತ್ತ ಪಾತೆರ್ನ ಬಂಗ ಮಾರೇರೆ. ತನಿಯ ಬಲಯ ಒಂಜಿ ಚಾಪರ್.
ಬೊರ್ಚಿ ಸ್ವಾಮಿ, ಯಾನ್ ಇಲ್ಲಡೆ ಪರ್ದು ಬೈದೆ.
ಕಾಮತೆರೆ ಈರು ತನಿಯನು ಚಾಪರ್ಯರ ಲೆಪ್ಪುನು ಉಂದು ಸಾರತ ಒಂಜಿ ಸಲ ಆಯೆ ಬೊಡ್ಚಿಂಡ್ ಪನ್ಪಿನಲ ಸಾವಿರತ ಒಂಜಿ ಸಲ. ತನಿಯ ಇತ್ತಿನಟ್ಟ ಧರ್ಮಗು ಒರಿಯನ ತಿಂತಿನಯನೇ ಅತ್ತಿ. ಆಯೆ ಬೊಡೆದಿನ ಕೈತ ತಿನಸು ಬುಡ್ದು ಬೇತೆ ಓಲ್ಲ ತಿನ್ಪುಜೆ. ಇತ್ತೆ ಇಲ್ಲ ಪೋದು ಕುಡ ಮೀದು ತಿಂಡಿ ತಿಂದಿದ್ದು 10 ಬಟ್ಟುನಗ ಪುರಸಭೆಗೆ ಹಾಜರು.
ಅಂದು ಮಾರಾಯ ತರಿಯ ನಂಚಿನ ನರಮನೆ ಯಾನು ತೂತುಜಿ ಬೇಲೆ ಪನ್ನಾಗ ಬಲ್ತೊಂದೆಪ್ಪುವೆ.
ಕೆಲವರು ಬಂಜಿ ಜಿಂಜವರೆ ಬಲಿಪೇರು, ಕೆಲವರು ದಿಂಜಿ ಬಂಜಿನ ಕರಪವರೆ ಬಲಿಪೇರು. ಅವಳು ತುಲೆಗೆ ಈರ್ದಲ ಮಂಡೆ ಬೆಚ್ಚ ಮಲ್ಪಡ್ಚಿ ಕಾಮತ್ತಾರೆ.
ಎಂಕ್ ಮಂಡೆ ಬೆಚ್ಚ ಇಜ್ಜಿಯ ಒಂದು ಎಡೇನೆ ಗೋದೆ ಪೋದು ಗೊಬ್ಬುದಿನ ಜೀವ ಆನಿ ಮೂಜಿ ಮುಡಿ ಯಾರಿ ದೆಂದು ಜನ ಒಂಜಿ ಕೂಲಿಡ್ ಕಟ್ಟ ಕೈಟ್.
ಅವು ಇಡೀ ಊರು ಗೊತ್ತುಂಡೆ ಒಂಜಿ ಚಾಕೊರ್ಲೆ.
ವೆಂಕಟರಮಣ ಏಕೆ ಚಾಯ್ ಆಡ್ರೆ? ಹೌದಾನೆ ನಿಕ್ಕು ಬಂಡ ಬಾರಿ ಬೇಗ ಕೊರ್ಪೆ.
ಬತ್ತಲು ಬತ್ತಲು. ದೀಪ ದಾನೆ ಲೇಟು ಯಾನ್ ಕಾತೋಂದಿತ್ತೆ.
Bus rush.
Bus rush bus rush. Deepa ಈರ್ನ ಸೀರೆ ಫಸ್ಟ್ ಕ್ಲಾಸ್ ಉಂಗಿ.
Thanks. ಉಂದು ಎನ್ನ ಮಾಮು ದುಬೈಡ್ ಕಡಪುಡ್ದಿನಿ.
ಮಾಮುಗು ಮಗೆ ಮಿನಿ ಉಂಡ
ಉಲ್ಲೆ ಆಯೆ 7ನೇ ಕ್ಲಾಸ್.
ನಮ್ಮ ಜಗನ್ನಾಥನ ಉಸಿಲು ವರ ಮಿತ್ತು ಬೋದಿತ್ತುಂಡು ಇತ್ತ ತಿರ್ತು ಜತ್ತುಂಡು.
ಒಂದು ಹೊಸ ಲಿಪ್ಸ್ಟಿಕ್ಕಾ?
ಅಂದ್ ಅವು ದುಬೈ ನಮ್ಮ ಮಾಮಿ ಕಡಪುಡುದಿನಿ.
ಸೋಮಣ್ಣ ಒಂದು ಈರ್ನ ಜಾಸ್ತಿ ಅಂಡ್.
Talkies ಆ್ಯಪ್ ಇದೀಗ ಕೇವಲ 99 ರೂಪಾಯಿಯಲ್ಲಿ ಲಭ್ಯ. ಹಿಂದೆ ಡೌನ್ಲೋಡ್ ಮಾಡಿ Talkies ಆ್ಯಪ್.